ಹಲೋ, ಎಲ್ರಿಗೂ ನಮಸ್ಕಾರ. ತುಂಬ ದಿನದಿಂದ ಕೇಳ್ತಾ ಇದ್ರು ಕಮೆಂಟಲ್ಲಿ ಮಧುಬಾಲ ಬ್ಲೌಸ್ ಕಟಿಂಗ್ ತೋರಿಸಿ ಅಂತ. ನನಗೆ ಯಾವುದು ಸ್ಟಿಚಿಂಗ್ ಮಾಡೋದಕ್ಕೆ ಯಾರು ಕೊಟ್ಟಿರಲಿಲ್ಲ, ಹಂಗಾಗಿ ಕೊಟ್ಟಾಗ ತೋರ್ಸೋಣ ಅಂತ ಸುಮ್ಮನಾಗಿದೆ. ಇವಾಗ ಕೊಟ್ಟಿದ್ದಾರೆ. ಇದು ಬಂದು ಮೈನ್ ಕ್ಲಾತ್, ಇದು ಮೈನ್ ಬಟ್ಟೆ, ಇದು ಬಂದು ಲೈನಿಂಗ್. ಈಗ ನಾನು ಲೈನಿಂಗ್ ಕಟಿಂಗ್ ಮಾಡೋದನ್ನು ತೋರಿಸ್ತೀನಿ. ಮತ್ತು ಇದಕ್ಕೆ ನಾನು ಕಪ್ಸ್ ಕೂಡ ಹಾಕ್ಬೇಕಾಗಿರೋದ್ರಿಂದ 2 ಲೇಯರ್ಸನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಮೇನ್ ಬಟ್ಟೆ ಏನಿದೆ ಅದನ್ನು 2 ಲೇಯರ್ಸ್ ಕಟ್ ಮಾಡ್ಕೊತೀನಿ. ಸಾರಿ, ಮೇನ್ ಬಟ್ಟೆನಲ್ಲ, ಲೈನಿಂಗ್ ಬಟ್ಟೆನ 2 ಲೇಯರನ್ನು ಕಟ್ ಮಾಡ್ಕೊಳ್ಳೋಣ. ಯಾಕಂದರೆ ಕಪ್ಸ್ ಹಾಕಿದ್ರೆ ಇನ್ವಿಸಿಬಲ್ ಆಗಬೇಕು ಅಂತ. ಒಂದೇ ಲೇಯರ್ ಬೇಕಾದರೂ ಕೊಡ್ಬೋದು, ಆದರೆ ನಾನು 2 ಲೇಯರ್ಸ್ ಕೊಟ್ಟು ಸ್ಟಿಚಿಂಗ್ ಮಾಡ್ತೀನಿ. ಹಂಗಾಗಿ ಈ ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ತೋಳಿನ ಉದ್ದ ಏನು ಅಳತೆ ಬ್ಲೌಸಲ್ಲಿ ಇದೆಯೋ ಅದನ್ನೇ ಇಟ್ಕೊತಾ ಇದ್ದೀನಿ. ಹಿಂಗೆ ಉದ್ದ ತೋಳಾಗಿರೋದ್ರಿಂದ ಫೋಲ್ಡಿಂಗ್ ಮಾಡ್ಕೊತಾ ಇದ್ದೀನಿ. ಯಾವ ರೀತಿ ಫೋಲ್ಡಿಂಗ್ ಮಾಡೋದು ತೋರಿಸಿ ಅಂತ ಕೇಳ್ತೀರಾ? ಏನಿಲ್ಲ, ನಾವೇನು ಕಟಿಂಗ್ ಮಾಡಿಸ್ಕೊಂಬಂದಿರ್ತೀವಿ ಆ ಎಡ್ಜನ್ನು ಫೋಲ್ಡ್ ಮಾಡ್ಕೊಂಡ್ರೆ ಆಯಿತು. ತೋಳಿನ ಉದ್ದ ಬಂದು ಅವ್ರದ್ದು 10 ಇಂಚಿದೆ ಫ್ರೆಂಡ್ಸ್. ಇದು ಕೂಡ ನಾನು ತೋರಿಸಿದ್ದೆ ಅನಿಸುತ್ತೆ ನಾನು. ಇದು ಅವ್ರಿಗೆ ಕರೆಕ್ಟಾಗಿ ಆಗುತ್ತೆ ಅಂತ ಹೇಳಿದ್ದಾರೆ. ತೋಳಿನ ಉದ್ದ 10 ಇಂಚ್ ತಗೊಂಡಿದ್ದೆ ನಾನು. ಈ ಪಫ್ ಬಂದಿರೋದ್ರಿಂದ ಹಂಗೆ ಕಾಣಿಸುತ್ತಷ್ಟೇ. ಅವ್ರಿಗೆ ಉದ್ದ ಬಂದು 10 ಇಂಚಿದೆ. 10 ಇಂಚನ್ನು ಇಟ್ಕೊತಾ ಇದ್ದೀನಿ. ಮತ್ತು ಇದು ಬಂದು ಬೋಟ್ ನೆಕ್ 10 ಇಂಚು, 1 ಇಂಚ್ ಸೇರಿಸಿ 11 ಇಂಚ್ಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇವ್ರದ್ದು ತುಂಬ ಚಿಕ್ಕ ಅಳತೆ ಆಗಿರೋದ್ರಿಂದ 33 ಎದೆ ಸುತ್ತ ಅಳತೆದು. ಇಲ್ಲಿ 3 ಇಂಚ್ಗೆ ನಾನು ಡೌನಿಂಗನ್ನು ಕೊಡ್ತಾ ಇದ್ದೀನಿ. ಆರ್ಮೋಲ್ ಕಡಿಮೆ ಇರುತ್ತಲ್ಲ, ಹಂಗಾಗಿ ಆರ್ಮೋಲ್ ರೌಂಡಿಂಗ್ ಕಡಿಮೆ ಇರುತ್ತೆ. ಇವ್ರದ್ದು ಕಂಕ್ಳು ನಾನು ಇದಕ್ಕೂ ಮುಂಚೆ ನಾನು ಹೊಲ್ಕೊಟ್ಟಿದ್ದೆ. ಅವೆಲ್ಲ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇತ್ತು. ಅಂದರೆ ತುಂಬ ಸಣ್ಣ ಇದ್ದಾರೆ, ಕಂಕ್ಳಲ್ಲಿ ರಿಂಕಲ್ಸ್ ಆ ಥರದ್ದೆಲ್ಲ. ಇದ್ರೊಳಗೆ ಏನು ಬರದಲ್ಲೇ ನೀಟಾಗಿದೆ ನೋಡಿ. ಇಲ್ಲಿ 7 ಇಂಚಸ್ಸು, 14 ಇವರ ರೌಂಡಿಂಗ್, 7 ಎಲ್ಲಿಗೆ ಬರುತ್ತೆ ನೋಡಿಕೊಂಡು ನಾನು ಒಂದು ಮಾರ್ಕನ್ನು ಹಾಕ್ಕೊತೀನಿ. ತುಂಬ ಕಂಕ್ಳು ತುಂಬ ಚಿಕ್ಕದಿರೋದ್ರಿಂದ ಡೌನಿಂಗ್ ತುಂಬ ಜಾಸ್ತಿ ಇಟ್ಕೊಂಡ್ರೆ ನಮಗೆ ತುಂಬ ಲೆಂತ್ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ತೋಳಿನ ಮುಂಭಾಗ ಬಂದು ಎಷ್ಟಿದೆಯೋ ಅಷ್ಟನ್ನು ನೋಡ್ಕೊಳ್ಳೋಣ. ಹಾಫ್ ಇಂಚ್ ಮೇಲ್ಗಡೆ ಇಟ್ಕೊಳ್ಳಿ. ನೋಡಿ, ಈ ರೀತಿ ಕಟ್ ಮಾಡ್ಕೊತೀನಿ. ಇದಕ್ಕೆ ನಾವು ಯಾವುದೇ ಬಟ್ಟೆಯನ್ನು ಅಟ್ಯಾಚ್ ಮಾಡೋಷ್ಟು ಇಲ್ಲ. ಈಗ ನಾನು ಫ್ರಂಟ್ ಪಾರ್ಟನ್ನೇ ಕಟ್ ಮಾಡ್ಕೊತಾ ಇದ್ದೀನಿ. ಬ್ಯಾಕ್ ಪಾರ್ಟಲ್ಲ, ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ತೀನಿ. ಇಲ್ಲಿ ಓಪನ್ ಮಾಡ್ಕೊತಾ ಇದ್ದೀನಿ. ಇದು ಬಂದು 33 ಎದೆ ಸುತ್ತಳತೆದು.
ಇವಾಗ ತೋರಿಸ್ತೀನಿ ನೋಡಿ. ಏನು ಇದಿರುತ್ತೆ Madhubala blouse front part cutting, ಇದು ಫ್ರಂಟಲ್ಲೇ ಬರೋದು. ಚೆಸ್ಟ್ ಬಂದು ಅಳತೆ ಬ್ಲೌಸಲ್ಲಿ ತೋರಿಸ್ತೀನಿ ಎಷ್ಟಿದೆ ಅಂತ. ನೋಡಿ, 8.25 ಇದೆ ಫ್ರೆಂಡ್ಸ್, 8.25 ಇದೆ. 33 ಎದೆ ಸುತ್ತ ಹೇಳ್ತಿದ್ದು. 8.25 ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಇಟ್ಕೊಂಡು ನಾನು 3/4 ಇಂಚು ನಾನು ಎಕ್ಸ್ಟ್ರಾ ತಗೊತಾ ಇದ್ದೀನಿ. ಯಾಕಂದರೆ ಬೋಟ್ನೆಕ್ ಆಗಿರೋದ್ರಿಂದ ಅದು ಸ್ವಲ್ಪ ಏನಾಗುತ್ತೆ ಅಂದರೆ ನಾವು ಕಂಕಳಲ್ಲೆಲ್ಲ ಒಂದು ಸ್ವಲ್ಪ ಎಲ್ಲ ಜಾಸ್ತಿ ಹಿಡಿಯೋದ್ರಿಂದ ನಾನು ಅಷ್ಟನ್ನು ಇಟ್ಕೊತಾ ಇದ್ದೀನಿ. 3/4 ಇಂಚ್ ಎಕ್ಸ್ಟ್ರಾ ತಗೊತಾ ಇದ್ದೀನಿ. ಏನು ಕರೆಕ್ಟಾಗಿ ಇದೆಯೋ ಅದಕ್ಕೆ 3/4 ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊತಾ ಇದ್ದೀನಿ. ಸಾರಿ, ಪ್ಲಸ್ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ. ಬ್ಲೌಸಿನ ಉದ್ದ ಏನಿದೆಯೋ ನೋಡಿ, ಇದೆಲ್ಲ ಸಾರಿ, ಇದು ಬ್ಲೌಸ್ ಉದ್ದ ನೋಡ್ಕೊಳ್ಳೋಣ. 13 ಇಂಚು ಇದೆ ಬ್ಲೌಸ್ ಲೆಂತ್ ಬಂದು 13 ಇದೆ. ನಾನು ಪ್ಲಸ್ 2 ಇಂಚಸ್ ತೆಗೆದುಕೊಂಡು 15ಕ್ಕೆ ಮಾರ್ಕನ್ನು ಹಾಕೊತಾ ಇದ್ದೀನಿ. 2 ಇಂಚ್ ಎಕ್ಸ್ಟ್ರಾ ತಗೊತಾ ಇದ್ದೀನಿ. ಬ್ಲೌಸ್ ಉದ್ದಕ್ಕೆ 2 ಇಂಚ್ ಎಕ್ಸ್ಟ್ರಾ ತೆಗೆದುಕೊತಾ ಇದ್ದೀನಿ. ಇಲ್ಲಿ ನೆಕ್ ಬಂದು 2 ಇಂಚಸ್ ಮಾತ್ರನೇ, ನೆಕ್ಕಿನ ಅಗಲ ಬಂದು 2 ಇಂಚನ್ನು ತೆಗೆದುಕೊತಾ ಇದ್ದೀನಿ ನಾನು. ಯಾಕಂದರೆ ನೆಕ್ ಬೇರೆ ಮತ್ತೆ ಬೇರೆ ಮಾರ್ಕ್ ಮಾಡ್ತೀವಿ. ಟೋಟಲ್ ಆಗಿ ನಾನು 6 ಇಂಚಸ್ಗೆ ಒಂದು ಮಾರ್ಕನ್ನು ಹಾಕೊತಾ ಇದ್ದೀನಿ. 6 ಇಂಚಸ್ಗೆ ಅಂದರೆ ಫುಲ್ಲು ನೆಕ್ಕು, ಶೋಲ್ಡರು ಮತ್ತು ಏನು ಮಧುಬಾಲ ಕಟಿಂಗ್ ಮಾಡ್ತೀವಿ ಅದಕ್ಕೆಲ್ಲ ಸೇರಿಸಿ ಇಲ್ಲಿ ಬಂದು 6 ಇಂಚಸ್ಗೆ ಒಂದು ಮಾರ್ಕನ್ನು ಹಾಕೊತಾ ಇದ್ದೀನಿ. ನೆಕ್ಕು ಶೋಲ್ಡರ್ ಎಷ್ಟು ತೊಗೊಂಡಿರ್ತೀವೋ ಅಷ್ಟನ್ನೇ ಇಲ್ಲಿ ತೊಗೊಬೇಕಾಗುತ್ತೆ. ಇದನ್ನು ಒಂದು ಬಾಕ್ಸ್ ಮಾಡ್ಕೊಳ್ಳಿ. ಇದು ಬಂದು 33 ಎದೆ ಸುತ್ತಳತೆಗೆ. ಮತ್ತು ಇಲ್ಲಿ ಫ್ರಂಟ್ ಪಾರ್ಟ್ ಆಗಿರೋದ್ರಿಂದ 3/4 ಇಂಚ್ಗೆ ನಾನು ಒಂದು ಮಾರ್ಕ್ ಹಾಕ್ಕೊಂಡು ನೀಟಾಗಿ ಏನು ಶೇಪ್ ಬೇಕಾಗಿರುತ್ತೋ ಆ ಶೇಪನ್ನು ಹಾಕ್ಕೊಂಬಿಡೋಣ. ಸ್ವಲ್ಪ ಈ ಥರ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡ್ಮೇಲೆ 1 ಇಂಚು ಅಥವಾ 3/4 ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಂಡು ಸೆಂಟ್ರಿಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಮೇಲಿನಿಂದ ಅಪೆಕ್ಸ್ ಪಾಯಿಂಟನ್ನು ಪ್ರತಿಯೊಂದು ಬ್ಲೌಸಲ್ಲೂ ಸೇಮ್ ಇರುತ್ತೆ, ಈ ಥರನೇ ನೋಡ್ಕೊಳ್ಳಿ. ಏನು ಬ್ಲೌಸ್ ಲೆಂತ್ ಇರುತ್ತೆ ಈ ಪಾರ್ಟ್ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡ್ಕೊಳ್ಳಿ. ಅದಕ್ಕೆ ಹಾಫ್ ಇಂಚ್ ಸೇರಿಸ್ಕೊಬೇಕಾಗುತ್ತೆ. 9.5ಗೆ ನಾನು ಇಲ್ಲಿ ಒಂದು ಮಾರ್ಕನ್ನು ಹಾಕ್ತೀನಿ. ಸಾರಿ, 9.5 ನಾನು 10 ಇಂಚ್ಗೆ ಹಾಕೊತೀನಿ. ಹಾಫ್ ಇಂಚು ಇದಕ್ಕೆ ಹೋಗುತ್ತಲ್ಲ, ಹಂಗಾಗಿ 10 ಇಂಚ್ಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕೊತಾ ಇದ್ದೀನಿ. 10 ಇಂಚ್ಗೆ ನಾನೊಂದು ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿಂದ ಬಂದು 3.5 ಅಥವಾ 3.75ಗೊಂದು ಮಾರ್ಕನ್ನು ಹಾಕೊತಾ ಇದ್ದೀನಿ. ನಮ್ಮದೇನು ಇದು ಪ್ರಿನ್ಸೆಸ್ ಕಟ್ ಆಗಿರೋದ್ರಿಂದ ಆ ಥರ ಹಾಕೊತಾ ಇದ್ದೀನಿ. ಮತ್ತು ಸೆಂಟ್ರಿಗೆ ಇಲ್ಲೇನು ಮಾರ್ಕ್ ಹಾಕ್ಕೊಂಡಿದ್ವಿ ಆ ಮಾರ್ಕು ಮತ್ತು ಈ ಮಾರ್ಕು ಸೇರೋ ಥರ ಈ ಥರ ಒಂದು ಲೈನನ್ನು ಹೇಳ್ಕೊಳ್ಳಿ.
ಈ ಥರ ಎಳ್ಕೊಳ್ಳಿ. ಮತ್ತು ಈ ಕಡೆ ಒಂದು ಕಾಲು ಇಂಚು, ಈ ಕಡೆ ಒಂದು ಕಾಲು ಇಂಚು. ನೀವು ಯಾಕೆ ಅದರೊಳಗೆಲ್ಲ ಅರ್ಧ ಇಂಚು ಅಂದರೆ ನಾವು ಕಟ್ಟಿಂಗ್ ಮಾಡಿ ತೆಗಿತಾ ಇದ್ದೀವಿ ಇದನ್ನು. ಮತ್ತೆ ಇಲ್ಲಿಗೆ ಸ್ಟಿಚ್ ಹಾಕೋದ್ರಿಂದ ಅಲ್ಲಿ ಇನ್ನೂ ಜಾಸ್ತಿನೇ ಆಗುತ್ತೆ. ಅದು ಕೂಡ ಒಂದು 3.5ವರೆಗೂ ನೋಡಿ, ಈ ರೀತಿ ನೀಟಾಗಿ ಕಟ್ ಮಾಡಿ ತೆಗೆದು ಬಿಡಿ ಇದನ್ನು. ಆವಾಗ ಏನಾಗುತ್ತೆ, ಕಂಕಳಲ್ಲಿ ನಮ್ಮದು ಲೂಸ್ ಅಂತ ಬರಲ್ಲ, ನೀಟಾಗಿ ಫಿಟ್ಟಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಇಲ್ಲೂ ಅಷ್ಟೇ ನೋಡ್ತಾ ಇರ್ಬೋದು, ಅಬ್ಸರ್ವ್ ಮಾಡಿರ್ಬೋದು. ನಾವೇನು ಆರ್ಮೋಲ್ ಇದೆ ಅದು ನಾನು ಈಗ ತೋರಿಸಿದ್ದೀನಲ್ಲ, ಆ ಥರ ಕಟ್ಟಿಂಗ್ ಮಾಡಿರೋದ್ರಿಂದ ಫಿನಿಶಿಂಗ್ ಇದು ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ವೇರ್ ಮಾಡಿದಾಗ ಯಾವುದೇ ರಿಂಕಲ್ಸ್ ಆ ಥರ ಬರಲ್ಲ. ಮತ್ತು ಇಲ್ಲಿ 2 ಇಂಚಸ್ಗೆ ಪ್ರತಿಯೊಂದು ಬ್ಲೌಸಲ್ಲೂ ಅಷ್ಟೇನೆ, ಯಾವುದೇ ಅಳತೆ ಬ್ಲೌಸ್ ಆದರೂ ಸೇಮ್ ಅಳತೆ ತೆಗೆದುಕೊಳ್ಳಿ. ಇಷ್ಟು ಮಾಡಿಬಿಟ್ಟು ಇಲ್ಲಿಂದ ಇವ್ರಿಗೆ ಚೆಸ್ಟ್ ತುಂಬ ಕಡಿಮೆ ಇರೋದ್ರಿಂದ ನಾನಿಲ್ಲಿ 1.5 ಇಂಚ್ಗೆ ಒಂದು ಮಾರ್ಕನ್ನು ಹಾಕೊತಾ ಇದ್ದೀನಿ. ತುಂಬ ಜಾಸ್ತಿ ಎಲ್ಲ ಬೇಡ. ಇಲ್ಲೇನು ಮಾರ್ಕಿಂಗ್ ಇತ್ತು ಆ ಮಾರ್ಕಿಂಗಿಂದ ಈ ಥರ ಒಂದು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ ಅಷ್ಟೇನೆ, ತುಂಬ ಜಾಸ್ತಿ ಎಲ್ಲ ಬೇಡ. ಮತ್ತು ಬೇಕು ಅಂದರೆ ಒಂದು ಕಾಲು ಇಂಚಷ್ಟು ಇಲ್ಲಿಂದ ಹಿಂಗೆ ಬಂದು ಸ್ಟಿಚಿಂಗ್ ಚೆನ್ನಾಗಿ ಬರಲಿ ಅನ್ನೋ ಕಾರಣಕ್ಕೆ ಈ ಥರ ಕೊಟ್ಕೊತಾ ಇದ್ದೀನಿ. ಇಲ್ಲಿ ಹಾಫ್ ಇಂಚ್ ಏನು ಸೈಡಲ್ಲಿ ಹಾಫ್ ಇಂಚ್ ನಾವು ಈ ಥರ ಸ್ಲೋಪ್ ಕೊಟ್ಕೊಳ್ಳಿ, ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ. ಇಲ್ಲಿ ಒಂದು ಸ್ವಲ್ಪ ಹೈಟ್ ಮಾಡಿ ಮತ್ತು ಇಲ್ಲಿ ಒಂದು ಹಾಫ್ ಇಂಚ್ಗೆ ಈ ಥರ ನಾವು ಕಟ್ಟಿಂಗನ್ನು ಮಾಡ್ಕೊಬೇಕಾಗತ್ತೆ. ಇಷ್ಟೇ ಫ್ರೆಂಡ್ಸ್. ಇದಾದಮೇಲೆ ನಾವು ನೆಕ್ಕಿಗೆ ಬರ್ತೀವಿ. ಇಲ್ಲಿ ಬಂದು 2 ಇಂಚ್ಗೆ ನಾನು ಇಲ್ಲೊಂದು ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಈ ಕಡೆಯಿಂದ 2.5 ಅಥವಾ ಎರಡು ಕಾಲ್ಗೊಂದು ಮಾರ್ಕ್ ಹಾಕೊತಾ ಇದ್ದೀನಿ, ಎರಡು ಕಾಲ್ಗೊಂದು ಮಾರ್ಕ್ ಹಾಕೊತಾ ಇದ್ದೀನಿ. ಮತ್ತು ಇಲ್ಲಿ ಬಂದು 2 ಇಂಚಸ್ಗೆ ಒಂದು ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಇದು ಬಂದು 2, 2, 2 ಕಾಲು. ಟೋಟಲ್ ಆಗಿ ನಾನು ಇಲ್ಲಿ ತೆಗೆದುಕೊಂಡಿರೋದು 6 ಕಾಲು. ನೋಡಿ, 6 ಕಾಲು ಇಂಚಿದೆ. ಅದನ್ನು ಡಿವೈಡ್ ಮಾಡ್ಕೊಂಡಿದ್ದೀನಿ ಈ ಥರ. ಈ ಲೈನ್ ಏನಿದೆ ಇದು ನಾವು ನೆಕ್ಕಿನ ಡೀಪ್ ಎಷ್ಟು ಬೇಕೋ ಅಷ್ಟನ್ನು ನೋಡ್ಕೊಳ್ಳಿ. ಇಲ್ಲಿ ನಾನು ಡೀಪು ತುಂಬ ಜಾಸ್ತಿನೇ ಇಟ್ಟಿರೋದ್ರಿಂದ ಇಷ್ಟು ಬೇಕು ಅವ್ರಿಗೆ. ಬ್ಯಾಕು ಬೋಟ್ ನೆಕ್ ಆಗಿರೋದ್ರಿಂದ ನಾನು 7 ಇಂಚಸ್ವರೆಗೂ ಇವ್ರಿಗೆ ಡೀಪ್ ಕೊಡ್ತಾ ಇದ್ದೀನಿ. ನಿಮ್ಗೆ ಎಷ್ಟು 6.5 ಬೇಕಾ 6.5 ಇಟ್ಕೊಳ್ಳಿ, 7 ಬೇಕಾ 7 ಇಟ್ಕೊಳ್ಳಿ. ಇಲ್ಲಿ ನಾನು 7 ಡೀಪನ್ನು ಇಡ್ತಾ ಇದ್ದೀನಿ. ಬ್ರಾಡ್ ಎಲ್ಲ ಏನು ಆ ಥರ ಕೊಡ್ತಾ ಇಲ್ಲ ಫ್ರೆಂಡ್ಸ್, ಇದೇನಿದೆಯೋ ಕಾಮನ್ ಆಗಿ. ಮತ್ತೆ ನಾವು ಎಷ್ಟೇ ಡೀಪ್ ಇಟ್ಕೊಂಡಿರಲಿ ಅದನ್ನು ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊಳ್ಳಿ, ಮಧ್ಯಕ್ಕೆ ಹಿಂಗೊಂದು ಗೆರೆ ಎಳ್ಕೊಂಡು ಸೇಮ್ ಪ್ರೊಸೀಜರ್ ಇರುತ್ತೆ, ಯಾವುದೇ ಚೇಂಜಸ್ ಇರಲ್ಲ, ಯಾವುದೇ ಅಳತೆಗಾಗಿರ್ಬೋದು ಸೇಮ್ ಇರುತ್ತೆ. ಇದನ್ನು ನೀಟಾಗೊಂದು ಶೇಪ್ ಕೊಟ್ಕೊಂಡ್ಬಿಡೋಣ. ಈ ಥರನೇ ಬರಬೇಕಿದು. ಇದಾಯಿತು, ಫ್ರಂಟ್ ಆಯಿತು. ಈಗ ಇದು ಬಂದು ನಾನು 3.5ಗೆ ತಗೊಂಡಿದ್ದೀನಿ, ಅಂದರೆ 7 ಇಂಚಸ್ ಇತ್ತು, ಮಧ್ಯಕ್ಕೆ 3.5 ತೆಗೆದುಕೊಂಡಿದ್ದೀನಿ ಇಲ್ಲಿವರೆಗೂ. ಮತ್ತು ಈ ಎರಡೇನಿರುತ್ತೆ, 2 ಇಂಚ್ ಇಲ್ಲಿಂದ 2 ಇಂಚ್ಗೆ ಹಾಕಿದ್ದೀವಲ್ಲ, ಇದನ್ನು ಬಂದು 5 ಇಂಚ್ವರೆಗೂ ಇಳಿಸ್ಬೋದು. ಪ್ರತಿಯೊಂದು ಅಳತೆಗೂ ನೀವು 5 ಇಂಚಸ್ಸುವರೆಗೂ ಇಳಿಸ್ಕೊಬೋದು. ನೋಡಿ, ಇಲ್ಲಿವರೆಗೂ ನಾನು ಮಾರ್ಕನ್ನು ಹಾಕೊತಾ ಇದ್ದೀನಿ. ಇದನ್ನು ಕೂಡ ಒಂದು ಲೈನ್ ಎಳ್ಕೊಳ್ಳಿ.
ಇದು ನಮ್ಮ ರೆಡಿ ಶೋಲ್ಡರ್. ಇಲ್ಲಿ ಏನು ಹೇಳ್ಕೊಂಡಿರ್ತೀವಿ, ಇದನ್ನ ನಾವು ಒಂದು ಶೇಪನ್ನು ಕೊಟ್ಕೊಳ್ಳಿ. ನೋಡಿ, ಈ ಥರ ಒಂದು ಶೇಪನ್ನು ಕೊಟ್ಕೊಳ್ಳೋಣ. ನೋಡಿ, ಹಿಂಗೇ ಬರಬೇಕದು ಶೇಪ್ ಬಂದು. ನೋಡಿ, ಈ ರೀತಿನೇ ಇರಲಿ. ಇದು ಇಲ್ಲಿ ಬಂದು ಸ್ವಲ್ಪ ಸ್ಲೋಪ್ ಕೊಡೋಣ, ಇಲ್ಲಿ ಸ್ಲೋಪ್ ಕೊಡೋಣ. ಈಗ ಇದನ್ನೆಲ್ಲ ಕಟಿಂಗ್ ಮಾಡ್ತೀನಿ. ಇಷ್ಟೇ ಇರುತ್ತೆ ಫ್ರೆಂಡ್ಸ್. ಮತ್ತು ಇಲ್ಲಿಗೆ ಡೋರಿ ಬರುತ್ತೆ, ನಮ್ಮದು ಡೋರಿ ಬರುತ್ತೆ ಇದು. ಇದು ಡೀಪ್ ಇಟ್ಟಿರೋದ್ರಿಂದ ನೀವು ಇದನ್ನ ಬೇಕಾದ್ರೆ ಇನ್ನೊಂದು ಸ್ವಲ್ಪ ಕಡಿಮೆ ಜಾಸ್ತಿ ಅದೆಲ್ಲ ಮಾಡ್ಕೊಬೋದು. ನೋಡಿ, ಇಲ್ಲಿ ಕೂಡ 4.5ವರೆಗೂ ಕೂಡ ಮಾಡ್ಕೊಬೋದು. ಅದು ತುಂಬ ಮೇಲ್ಕಾದಂಗೆ ಅನಿಸುತ್ತೆ. ನಾನು ಹಂಗಾಗಿ ಇಲ್ಲಿ 5 ಇಂಚಿಗೆ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಸೇಮ್ 2 ಲೇಯರ್ಸನ್ನು ಕಟ್ ಮಾಡ್ಕೊತೀನಿ. ನೋಡಿ, ಈಗ ಇಲ್ಲಿ ಏನು ನಮ್ಮದು ಪ್ರಿನ್ಸಸ್ ಕಟಿಂಗ್ ಆಯಿತು. ಈಗ ನಮ್ಮದು ಮಧುಬಾಲ ಕಟಿಂಗ್ ಏನಿದೆ ಅದನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಲೈನ್ ಏನಿದೆ ಆ ಲೈನಿನ ಎಡ್ಜಿಗೆ ಇಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕು ಅಂದರೆ ಸ್ವಲ್ಪ ಮೇಲಕ್ಕೆ ಬೇಕಾದ್ರೂ ಕಟ್ ಮಾಡ್ಕೊಂಡು ಹೋಗ್ಬೋದು, ಅದು ನಿಮಗೆ ಬಿಟ್ಟಿದ್ದು. ತುಂಬ ಮೇಲ್ಕಾಗುತ್ತೆ ಫ್ರೆಂಡ್ಸ್, ಹಂಗಾಗಿ ನಾನು 5 ಇಂಚಸ್ಗೆ ಮಾರ್ಕೇನು ಹಾಕ್ಕೊಂಡಿದ್ದೀನಿ, ಅಷ್ಟನ್ನು ನೀಟಾಗಿ ಕಟ್ ಮಾಡ್ಕೊತೀನಿ. ನೋಡಿ, ಈ ಥರ ಬರುತ್ತೆ, ಈ ಥರ ಬರುತ್ತೆ. ಈಗ ಇಲ್ಲಿ ನಾವು ಡೋರಿಯನ್ನು ಇಡಬೇಕು. ನೆಕ್ಕು ಮತ್ತು ಶೋಲ್ಡರ್ ನೋಡಿ ಇಷ್ಟಾಗಲ ಇರುತ್ತೆ. ಶೋಲ್ಡರ್ ಇದು, ಇದು ಬಂದು ನೆಕ್ಕು. ಇಲ್ಲಿಗೆ ನಾವು ಡೋರಿಯನ್ನು ಹಾಕಬೇಕಾಗತ್ತೆ. ನಾನು ಇದರ ಸ್ಟಿಚಿಂಗನ್ನು ತೋರಿಸ್ತೀನಿ. ಫುಲ್ ಕಪ್ಸ್ ಕೂಡ ಹಾಕ್ತಾ ಇದ್ದೀನಿ. ಕಪ್ಸ್ ಕೂಡ ಹಾಕಿ ನಾನು ಸ್ಟಿಚಿಂಗ್ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ನೋಡಿದ್ರಲ್ವ, ಅವತ್ತಿಂದ ಮಧುಬಾಲ ಕಟ್ಟಿಂಗ್ ಮಾಡೋದನ್ನು ತೋರಿಸಿ ತೋರಿಸಿ ಅಂತ ಕೇಳ್ತಾ ಇದ್ರ, ತೋರಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದರ ಸ್ಟಿಚಿಂಗ್ ಇರುತ್ತೆ. Thank you.